ಸರ್, ಇವಾಗ ಯಾರು ಏನು ಬೇಕಾದರೂ ಹೇಳ್ಬೋದು ಸರ್. ಇವತ್ತು ಹೊಟ್ಟೆ ತುಂಬಿದೆ, ಮಾತಾಡ್ತಾರೆ, ತೊಂದರೆ ಇಲ್ಲ, ಮಾತಾಡಲಿ. ಅವರಲ್ಲಿ ಅವರು ವಯಸ್ಸಲ್ಲಿ ದೊಡ್ಡವ್ರು ಇದ್ದಾರೆ, ನಾವು ಅವ್ರನ್ನೆಲ್ಲ ಅವ್ರು ಮಾತಾಡಿದ್ದಾರೆ ಅಂತೇಳಿ ನಾನು ತಿರುಗಿಸ್ ಅನ್ನೋಕ್ಕಾಗಲ್ಲ. ನನಗೆ ಅನ್ನೋದು 2 ನಿಮಿಷ. ಆಮೇಲೆ ಒಂದು ಅರ್ಥ ಮಾಡ್ಕೊಳ್ಳಿ, ನನಗೂ ಎಲ್ಲ ತಾಕತ್ತಿರೋದಕ್ಕೆ ಇಲ್ಲಿ ನಾನು ನಿಂತಿದ್ದೀನಿ. ಯಾವನಿಗೂ ನಾನು ಭಯಪಡೋ ಅವಶ್ಯಕತೆ ಇಲ್ಲ. ಆಮೇಲೆ ಪದ ಬಳಕೆ ಮಾಡೋ ಟೈಮಲ್ಲಿ ಜವಾಬ್ದಾರಿಯಿಂದ ಪದ ಬಳಕೆ ಮಾಡಬೇಕಾಗ್ತದೆ. ಅದು ಬಿಟ್ಟರೆ ನಾವು ಯಾವ ರೀತಿ ಅದಕ್ಕೆ ಉತ್ತರ ಕೊಡಬೇಕು, ನಾನು ಸಮಯ ಸಂದರ್ಭ ನೋಡಿ ನಾನು ಉತ್ತರ ಕೊಡ್ತೀನಿ. ನಾನು ಕೈಲಾಗದೆ ಇರೋ ವ್ಯಕ್ತಿನೂ ಅಲ್ಲ. ಆಲ್ರೆಡಿ ನಾನು ಗುಮ್ಮೋ ಟೈಮಲ್ಲಿ ನಾನು ಗುಮ್ಮಿದ್ದೀನಿ, ಅವ್ರಿಗೂ ಗೊತ್ತಿದೆ ನಾನು ಹೆಂಗೆ ಗುಮ್ಮಿದ್ದೀನಿ ಅಂತ. ಸೊ ತಲೆಯಲ್ಲಿ ಇಟ್ಕೊಳ್ಳಿ, ಮಾಧ್ಯಮ ಮಿತ್ರರು 2 ವರ್ಷ ಏನೋ ಒಂದು ತೀರ್ಮಾನ ತಗೊಂಡಿದ್ರಿ ಅಲ್ವಾ? ಯಾಕೆ ಇದೇ ಪದ ಬಳಕೆ? ನಾನು ಹೇಳೋದು ಬಾಯಿ ಮಾತಲ್ಲಿ ಹೇಳಿ ಬ್ಯಾನ್ ಮಾಡಿದ್ರು ಕೂಡ ಇನ್ನೂ ಪದ ಬಳಕೆ ಗೊತ್ತಾಗದೆ ಹೋದ್ರೆ ಯಾವತ್ತು ಕಲೀತಾರೆ? ಅಲ್ಲಿಗೆ ಏನು ಬೇಕಾದ್ರೂ ಮಾತಾಡ್ಬಿಡ್ಬೋದಾ? ವೇದಿಕೆ ಸಿಕ್ತು ಅಂತ ಏನು ಬೇಕಾದ್ರೂ ಮಾಡ್ಬಿಡ್ತೀರಾ? ತಾಕತ್ತಿದ್ರೆ ಮಾಡಿ ತೋರಿಸಿ ನೋಡೇ ಬಿಡೋಣ. ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಇಂಡಸ್ಟ್ರಿ ಅಂತ ಬಂದಾಗ ಎಲ್ಲರೂ ತಗ್ಗಿ ಬಗ್ಗಿ ನಡೆದ್ರೆ ಒಂದು ಒಳ್ಳೆ ಸಿನಿಮಾ ಆಗ್ತದೆ. ಅದು ಬಿಟ್ಬಿಟ್ಟು ಯಾವುದೋ ಒಂದು ಸಿನಿಮಾ, ಹೌದ್ರಿ ನಂದು ಉಪಾಧ್ಯಕ್ಷ ಗೆಲ್ಸ್ಕೊಂಡಿದ್ದೀನಿ, ಚಿಕ್ಕಣ್ಣ ಸ್ಟಾರ್ ಆದ್ರಲ್ಲ, ನ್ಯಾಚುರಲ್ ಸ್ಟಾರ್ ಆದ್ರಲ್ಲ, ಚಿಕ್ಕಣ್ಣ ಏನು ಇವತ್ತು ಬಿಗ್ ಸ್ಟಾರ್ ಆದ್ರು ಚಿಕ್ಕಣ್ಣ, ನನಗೂ ಖುಷಿ ಆಗ್ತದೆ. ಅಲ್ಲಿಗೆ ಹತ್ತಾರು ಕೋಟಿ, ಯಾವತ್ತು ಒಂದು ಹೇಳ್ತೀನಿ ಕೇಳಿ, 30-40 ಕೋಟಿ ಹಾಕಿ 50 ಕೋಟಿ ವ್ಯಾಪಾರ ಮಾಡೋದು ಹೆಂಗಿದೆ, ಆ 7 ಕೋಟಿ ಹಾಕಿ 12-13 ಕೋಟಿ ಬಿಸ್ನೆಸ್ ಮಾಡೋದು ಹೆಂಗಿದೆ ಸರ್? ಡಬಲ್ ಆಯ್ತಾ? ಲಾಭ ಆದ್ರಿಂದ ಜಾಸ್ತಿ ಬಂತು. ಸೊ ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಯಾರೂ ಅಷ್ಟೇ ಇದು ನನ್ನೊಬ್ಬನಿಂದ. ಆಹಾ ಸರ್, ಇವಾಗ ಯಾರು ಏನು ಬೇಕಾದರೂ ಹೇಳ್ಬೋದು ಸರ್. ಇವತ್ತು ಹೊಟ್ಟೆ ತುಂಬಿದೆ, ಮಾತಾಡ್ತಾರೆ, ತೊಂದರೆ ಇಲ್ಲ, ಮಾತಾಡಲಿ. ಅವರಲ್ಲಿ ಅವರು ವಯಸ್ಸಲ್ಲಿ ದೊಡ್ಡವ್ರು ಇದ್ದಾರೆ, ನಾವು ಅವ್ರನ್ನೆಲ್ಲ ಅವ್ರು ಮಾತಾಡಿದ್ದಾರೆ ಅಂತೇಳಿ ನಾನು ತಿರುಗಿಸ್ ಅನ್ನೋಕ್ಕಾಗಲ್ಲ. ನನಗೆ ಅನ್ನೋದು 2 ನಿಮಿಷ. ಆಮೇಲೆ ಒಂದು ಅರ್ಥ ಮಾಡ್ಕೊಳ್ಳಿ, ನನಗೂ ಎಲ್ಲ ತಾಕತ್ತಿರೋದಕ್ಕೆ ಇಲ್ಲಿ ನಾನು ನಿಂತಿದ್ದೀನಿ. ಯಾವನಿಗೂ ನಾನು ಭಯಪಡೋ ಅವಶ್ಯಕತೆ ಇಲ್ಲ. ಆಮೇಲೆ ಪದ ಬಳಕೆ ಮಾಡೋ ಟೈಮಲ್ಲಿ ಜವಾಬ್ದಾರಿಯಿಂದ ಪದ ಬಳಕೆ ಮಾಡಬೇಕಾಗ್ತದೆ. ಅದು ಬಿಟ್ಟರೆ ನಾವು ಯಾವ ರೀತಿ ಅದಕ್ಕೆ ಉತ್ತರ ಕೊಡಬೇಕು, ನಾನು ಸಮಯ ಸಂದರ್ಭ ನೋಡಿ ನಾನು ಉತ್ತರ ಕೊಡ್ತೀನಿ. ನಾನು ಕೈಲಾಗದೆ ಇರೋ ವ್ಯಕ್ತಿನೂ ಅಲ್ಲ. ಆಲ್ರೆಡಿ ನಾನು ಗುಮ್ಮೋ ಟೈಮಲ್ಲಿ ನಾನು ಗುಮ್ಮಿದ್ದೀನಿ, ಅವ್ರಿಗೂ ಗೊತ್ತಿದೆ ನಾನು ಹೆಂಗೆ ಗುಮ್ಮಿದ್ದೀನಿ ಅಂತ. ಸೊ ತಲೆಯಲ್ಲಿ ಇಟ್ಕೊಳ್ಳಿ, ಮಾಧ್ಯಮ ಮಿತ್ರರು 2 ವರ್ಷ ಏನೋ ಒಂದು ತೀರ್ಮಾನ ತಗೊಂಡಿದ್ರಿ ಅಲ್ವಾ? ಯಾಕೆ ಇದೇ ಪದ ಬಳಕೆ? ನಾನು ಹೇಳೋದು ಬಾಯಿ ಮಾತಲ್ಲಿ ಹೇಳಿ ಬ್ಯಾನ್ ಮಾಡಿದ್ರು ಕೂಡ ಇನ್ನೂ ಪದ ಬಳಕೆ ಗೊತ್ತಾಗದೆ ಹೋದ್ರೆ ಯಾವತ್ತು ಕಲೀತಾರೆ? ಅಲ್ಲಿಗೆ ಏನು ಬೇಕಾದ್ರೂ ಮಾತಾಡ್ಬಿಡ್ಬೋದಾ? ವೇದಿಕೆ ಸಿಕ್ತು ಅಂತ ಏನು ಬೇಕಾದ್ರೂ ಮಾಡ್ಬಿಡ್ತೀರಾ? ತಾಕತ್ತಿದ್ರೆ ಮಾಡಿ ತೋರಿಸಿ ನೋಡೇ ಬಿಡೋಣ. ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಇಂಡಸ್ಟ್ರಿ ಅಂತ ಬಂದಾಗ ಎಲ್ಲರೂ ತಗ್ಗಿ ಬಗ್ಗಿ ನಡೆದ್ರೆ ಒಂದು ಒಳ್ಳೆ ಸಿನಿಮಾ ಆಗ್ತದೆ. ಅದು ಬಿಟ್ಬಿಟ್ಟು ಯಾವುದೋ ಒಂದು ಸಿನಿಮಾ, ಹೌದ್ರಿ ನಂದು ಉಪಾಧ್ಯಕ್ಷ ಗೆಲ್ಸ್ಕೊಂಡಿದ್ದೀನಿ, ಚಿಕ್ಕಣ್ಣ ಸ್ಟಾರ್ ಆದ್ರಲ್ಲ, ನ್ಯಾಚುರಲ್ ಸ್ಟಾರ್ ಆದ್ರಲ್ಲ, ಚಿಕ್ಕಣ್ಣ ಏನು ಇವತ್ತು ಬಿಗ್ ಸ್ಟಾರ್ ಆದ್ರು ಚಿಕ್ಕಣ್ಣ, ನನಗೂ ಖುಷಿ ಆಗ್ತದೆ. ಅಲ್ಲಿಗೆ ಹತ್ತಾರು ಕೋಟಿ, ಯಾವತ್ತು ಒಂದು ಹೇಳ್ತೀನಿ ಕೇಳಿ, 30-40 ಕೋಟಿ ಹಾಕಿ 50 ಕೋಟಿ ವ್ಯಾಪಾರ ಮಾಡೋದು ಹೆಂಗಿದೆ, ಆ 7 ಕೋಟಿ ಹಾಕಿ 12-13 ಕೋಟಿ ಬಿಸ್ನೆಸ್ ಮಾಡೋದು ಹೆಂಗಿದೆ ಸರ್? ಡಬಲ್ ಆಯ್ತಾ?
ಲಾಭ ಯಾವ್ದ್ರಿಂದ ಜಾಸ್ತಿ ಬಂತು? ಸೊ ಒಂದು ಅರ್ಥ ಮಾಡ್ಕೊಳ್ಳಿ. ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಯಾರೂ ಅಷ್ಟೇ ಇದು ನನ್ನೊಬ್ಬನಿಂದ ಆಹಾ.